ಬಹುಶಃ ಇವತ್ತು ಹೋರಾಟಗಳು ನಿರಂತರ. ಬಹುಶಃ ಒಬ್ಬ ವ್ಯಕ್ತಿ, ಒಂದು ಮಗು ಜನಿಸಿದ ಕೂಡಲೇ ಹೋರಾಟವನ್ನು ಶುರು ಮಾಡ್ತದೆ ಬದುಕಿಗಾಗಿ. ಬಹುಶಃ ಅಂದಿನಿಂದ ಉಸಿರಿರುವ ತನಕ ಹೋರಾಡ್ತಲೇ ಬರ್ತದೆ ಮಗು ಮನುಷ್ಯನಾಗಿ. ಅದೇ ರೀತಿಗೆ ಸಮಸ್ಯೆಗಳು ಬಂದಾಗ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥದ್ದು ಮುಖಂಡರುಗಳ ಕೆಲಸ. ಬಹುಶಃ ನಾವೆಲ್ಲ, ನಾನು ಆರಂಭದಲ್ಲಿಯೇ ಒಂದು ರೈತ ಸಂಘವನ್ನು ಭಾಳ ನಲವತ್ತು ವರ್ಷದ ಹಿಂದೆ ಸೊಪ್ಪಿಗಾಗಿ ಹೋರಾಟ ಅಂತೇಳಿ ಹೇರೂರಿನಲ್ಲಿ ಶುರು ಮಾಡಿದೆ. ಬಹುಶಃ ಅನಿವಾರ್ಯ ಕಾರಣದಿಂದ ಈ ರಾಜಕೀಯಕ್ಕೆ ಬಂದೆ ಅಲ್ಲ ಜನನಾಯಕರೇ. ಅಂದರೆ ರಾಜಕಾರಣವು ಕೂಡ ಈ ರಾಜಕೀಯ ಪಕ್ಷಗಳು ನಮ್ಮ ನಿಲುವುಗಳಿಗೆ ನಮಗೆ ಶಕ್ತಿ ಕೊಡಲಿಕ್ಕೆ ಚುನಾಯಿತ ಪ್ರತಿನಿಧಿಯಾದರೆ ರಾಜಕೀಯ ಪಕ್ಷಗಳಿದ್ರೆ ಹೆಚ್ಚು ಅನುಕೂಲ ಆಗ್ತದೆ ಅಂತ ಹೇಳುವಂಥ ದೃಷ್ಟಿಯಿಂದ ಅನೇಕರು ರಾಜಕೀಯ ಬೇರೆ ಬೇರೆ ಪಕ್ಷದಲ್ಲಿ ಇದ್ದುಕೊಂಡು ಸಮಾಜದ ಬಗ್ಗೆ ಹೋರಾಟ ಮಾಡುವಂಥ ಒಂದು ಕೆಲಸಗಳನ್ನು ಮಾಡ್ತಿದ್ದೇವೆ. ಬಹುಶಃ ನಾನಿವತ್ತು ಪ್ರಕಾಶ್ ಚಂದ್ರ ಶೆಟ್ಟಿ ಒಬ್ಬ ರೈತನಾಗಿ, ಅದರ ಜೊತೆಯಲ್ಲಿ ಉಡುಪಿ ಜಿಲ್ಲಾ ರೈತ ಸಂಘದ ಪ್ರತಿನಿಧಿಯಾಗಿ ಮಾನ್ಯ ಕೆ ಪ್ರತಾಪ್ ಚಂದ್ರ ಶೆಟ್ಟಿ ಅವರ ನೇತೃತ್ವದ ಏನು ಇವತ್ತು ಉಡುಪಿ ಜಿಲ್ಲಾ ರೈತ ಸಂಘದ ಪ್ರತಿನಿಧಿಯಾಗಿ ನಾನು ಇಲ್ಲಿ ಅವರ ಒಪ್ಪಿಗೆ ಮೇರೆಗೆ ಮತ್ತು ಅವರ ಬೆಂಬಲದೊಂದಿಗೆ ಇಲ್ಲಿ ಬಂದು ನಾನು ಸೇರಿದ್ದೇನೆ. ಬಹುಶಃ ಸ್ನೇಹಿತರೆ, ಇವತ್ತು ಈ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿದೆ. ಸರ್ಕಾರ ಒಂದು ಆನೆ ಇದ್ದಾಗೆ, ಬಲಿಷ್ಠವಾದಂಥ ಸರ್ಕಾರ. ಸರ್ಕಾರವನ್ನ ಗಮನ ಸೆಳೆಯುವಂಥದ್ದು ಅಥವಾ ಅಷ್ಟು ಸುಲಭದ ಕೆಲಸ, ಅಂಕುಶ ಬೇಕಾಗ್ತದೆ.
ರೈತ ಸಂಘದವರಿಂದ ಒಂದು ವಿನೂತವಾದ ಪ್ರತಿಭಟನೆ ನಡೀತಾ ಇದೆ. ಅದು ಏನಂತ ಕೇಳಿದ್ರೆ, ಜನರಿಗೆ ಏನು ಮುಖ್ಯವಾಗಿ ಬೇಕು ಅದನ್ನ ಜನರಿಗೆ ಮುಟ್ಟಿಸುವಂತ ಕಾರ್ಯಕ್ರಮವನ್ನ ನಮ್ಮ ರೈತ ಸಂಘಟನೆಯವರು ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಬೈಂದೂರು ತಾಲೂಕಿನ ಸಂಪೂರ್ಣವಾದ ದಲಿತ ಸಂಘಟನೆಯವರು ನಾವೆಲ್ಲರೂ ಅವ್ರ ಜೊತೆಗೂಡ್ತೇವೆ. ಖಾಲಿ.
ನಮಗೆ ಅರ್ಥ ಆಗಿದೆ. ಈಗಾಗಲೇ ನಮ್ಮ ಸರ್ಕಾರದ ಮಟ್ಟದಲ್ಲೂ ನಮ್ಮ ಮಾಜಿ ಶಾಸಕರಿರ್ಬೋದು, ಉಸ್ತುವಾರಿ ಮಿನಿಸ್ಟರ್ ಇರ್ಬೋದು ಮತ್ತು ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಎಲ್ಲರೂ ಸಹ ಪಕ್ಷಾತೀತವಾಗಿ ಇವತ್ತು ಈ ಒಂದು ಪಟ್ಟಣ ಪಂಚಾಯತು ಗ್ರಾಮ ಪಂಚಾಯತ್ ಆಗಬೇಕಂತೇಳಿ ಸಾಕಷ್ಟು ಸರ್ಕಾರವನ್ನು ಒತ್ತಡವನ್ನು ಮಾಡ್ತಾ ಇರುವಂಥದ್ದನ್ನು ನಾವು ನೋಡಿದ್ದೇವೆ. ಬಹುಶಃ ವಿಶೇಷವಾಗಿ ನಾನು ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ, ತಾಲೂಕು ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಬಹುಶಃ ಈ ಭಾಗದ ಸಂಪೂರ್ಣ ಸಮಸ್ಯೆ ಅರಿವು ನನಗಿದೆ. ಇವತ್ತು ನಾನು ಸಹ ಈಗಾಗಲೇ ಸರ್ಕಾರವನ್ನು ಒತ್ತಾಯ ಮಾಡಿದ್ದೇನೆ. ಬಹುಶಃ ತಮ್ಮೊಟ್ಟಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಸಹ ಬಂದು ಜಿಲ್ಲಾಧಿಕಾರಿಗಳಿಗೂ ಸಹ ನಾನು ಒತ್ತಾಯ ಮಾಡಿದ್ದೇನೆ. ಬಹುಶಃ ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ.
ಕೂಡಲೇ ಆದಷ್ಟು ಶೀಘ್ರವಾಗಿ ಇದನ್ನು ಪಟ್ಟಣ ಪಂಚಾಯತನ್ನು ತೆಗೆದು ಗ್ರಾಮ ಪಂಚಾಯತ್ ಆಗಬೇಕಿದ್ರೆ ಏನೆಲ್ಲ ಪ್ರಕ್ರಿಯೆ ಆಗಬೇಕು, ಬಹುಶಃ ಇದು ಕೂಡಲೇ ಆಗಬೇಕು. ಯಾಕಂದರೆ ಈಗಾಗಲೇ ರಿಸರ್ವೇಷನ್ ಆಗಿದೆ, ವಾರ್ಡ್ ಬೈಫರ್ಗೇಷನ್ ಆಗಿದೆ, ಚುನಾವಣೆ ಆಯೋಗದ ಮುಂದಿದೆ. ಬಹುಶಃ ಯಾವಾಗಾದರೂ ಚುನಾವಣೆ ಘೋಷಣೆ ಆದರೆ ಮತ್ತೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಬರುವ ಸಾಧ್ಯತೆ ಇರೋದ್ರಿಂದ ಇದು ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕಿದ್ರೆ ಮೊದಲೇ ಆದಷ್ಟು ಬೇಗ, ಈಗ ಒಂದು ಸಲ ನೋಟಿಫಿಕೇಷನ್ ಆಗಿ ಏನಾದರೂ ಚುನಾವಣೆ ನೋಟಿಫಿಕೇಷನ್ ಆದರೆ ಮತ್ತೆ ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಬಹುಶಃ ನಾನು ಈಗಾಗಲೇ ನಮ್ಮ ಉಸ್ತುವಾರಿ ಮನುಷ್ಯ ಇರ್ಬೋದು, ಸಂಬಂಧಪಟ್ಟ ಸಚಿವರು ಇರ್ಬೋದು, ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ತುರ್ತಾಗಿ ಸರ್ಕಾರಕ್ಕೆ ಮನವರಿಕೆ ಮಾಡಿ ಏನು ಇಲ್ಲಿ ಪಂಚಾಯತ್ ಆಗುವಂಥ ಅವಶ್ಯಕತೆ ಎಷ್ಟರ ಮಟ್ಟಿಗೆ ಇದೆ ಎನ್ನುವುದನ್ನು ಸರ್ಕಾರಕ್ಕೆ ಮನದಟ್ಟು ಮಾಡುವಂಥ ಕೆಲಸವನ್ನು ಮಾಡಿ ಅತಿ ಶೀಘ್ರದಲ್ಲೇ ಸರ್ಕಾರಕ್ಕೆ ವರದಿಯನ್ನು ಕಳಿಸ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾನು.
ಪಟ್ಟಣ ಪಂಚಾಯತ್ ಹೋಗ್ಬೇಕಾ? ಪಟ್ಟಣ ಬೇಕಾ? ಗ್ರಾಮ ಪಂಚಾಯತ್ ಬರಬೇಕಾ? ನಮ್ಮ ಕಾರ್ಯ ಜಯವಾಗ್ಲಿ, ನಮ್ಮ ಕಾರ್ಯ ಜಯವಾಗ್ಲಿ. ಧರಣಿ ನಾವು ನಿಲ್ಲಿಸಿದಿಲ್ಲ, ಧರಣಿ ನಾವು ನಿಲ್ಲಿಸಿದಿಲ್ಲ, ನಮಗ ಉತ್ತರ ಕೊಡಬೇಕಾ?
ರೈತ ಸಂಘದ ವತಿಯಿಂದ ಪಟ್ಟಣ ಪಂಚಾಯತನ್ನು ಬೇರ್ಪಡಿಸಿ ಗ್ರಾಮ ಪಂಚಾಯತ್ಗಳನ್ನು ಮಾಡಬೇಕು ಗ್ರಾಮೀಣ ಪ್ರದೇಶವನ್ನು ಅಂತ ಈಗಾಗಲೇ ಬಹಳ ದೊಡ್ಡ ರೀತಿಯಾಗಿರ್ತಕ್ಕಂಥ ಒಂದು ಹೋರಾಟ ಇವತ್ತಾಗ್ತಾ ಇದೆ. ಅದಕ್ಕೆ ಬೆಂಬಲವಾಗಿ ಪಕ್ಷಾತೀತವಾಗಿ ನಡೀತಕ್ಕಂಥ ಈ ಹೋರಾಟಕ್ಕೆ ಎಲ್ಲ ಜನಪ್ರತಿನಿಧಿಗಳು ಬೆಂಬಲವನ್ನು ಸೂಚಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಆದರೆ ನಮ್ಮ ಹೋರಾಟಗಳು ಅದು ಬೈಂದೂರಿನಲ್ಲೇ ಇದ್ರೆ ಸಾಕಾಗ್ಲಿಕ್ಕಿಲ್ಲ. ಹೋರಾಟ ಅಂತಕ್ಕಂಥದ್ದು ಬೆಂಗಳೂರು ಆ ಮಟ್ಟದಲ್ಲಿ ಅಧಿಕಾರಿಗಳ ಲೆವೆಲಲ್ಲಿ ನಮ್ಮ ಜಿಲ್ಲಾಡಳಿತದ ಮುಖಾಂತರ ಅದಕ್ಕೆ ಪ್ರಕ್ರಿಯೆ ಸಿಕ್ಕಿದರೆ ಆದಷ್ಟು ಬೇಗ ನಮ್ಮ ಕೆಲಸ ಆಗ್ತದೆ. ಇಲ್ಲದೇ ಇದ್ದರೆ ಖಾಲಿ ನಾವು ಇಲ್ಲೇ ಹೋರಾಟ ಮಾಡ್ತಾ ಇದ್ದರೆ ಖಂಡಿತವಾಗಿ ಆ ಕೆಲಸ ಆಗಲಿಕ್ಕಿಲ್ಲ. ಆದ್ದರಿಂದ ಆ ಮಟ್ಟದಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಸಹ ಅಧಿಕಾರಿ ಜಿಲ್ಲಾಡಳಿತ ವರದಿಯನ್ನು ಕಳಿಸೋದ್ರ ಮುಖಾಂತರ ಆ ಕೆಲಸಕ್ಕೆ ಇವತ್ತು ಕೈ ಹಾಕಿದೆ.
ಅಡಿಕೆ ಭಾಗದ ರೈತರು ಬೆಳಗ್ಗೆಯಿಂದ ಬಂದು ಸಂಜೆ ತನಕ ಸ್ವಯಂ ಪ್ರೇರಿತರಾಗಿ ಶಾಂತಿಯುತವಾಗಿ ಈ ಧರಣಿಯನ್ನು ಯಶಸ್ವಿಗೊಳಿಸಿದ್ದಾರೆ.
ಆದ್ದರಿಂದ.
ಈ ಒಂದು ಸಂದರ್ಭದಲ್ಲಿ ಬೈಂದೂರು ತಾಲೂಕು ರೈತ ಅಧ್ಯಕ್ಷರಾದ ದೀಪಕ್ ಕುಮಾರ ಶೆಟ್ಟಿಯವರು ಹಾಗೂ ಹಿರಿಯರಾಗಿರ್ತಕ್ಕಂಥ ನಮ್ಮ ರಾಜು ಅಣ್ಣನವರು ಇರ್ಬೋದು, ಅರುಣಣ್ಣನ ಅನೇಕ ರೈತರು ನಮ್ಮೊಂದಿಗಿದ್ದಾರೆ. ಈ ಒಂದು ಸಂಘಟನೆಯವರು, ನಮ್ಮ ದಲಿತ ಸಂಘಟನೆ ಎಲ್ಲ ಸಂಘಟನೆಯವರು ನಮ್ಮೊಂದಿಗಿದ್ದಾರೆ. ನಿಮ್ಮೆಲ್ಲರ ಸಂಪೂರ್ಣ.
ಕೊಡಬೇಕು.
ನಮ್ಮ ಇಂದಿನ ಹೋರಾಟದಲ್ಲಿ ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಅಂಬೇಡ್ಕರ್ ಯುವ ಸಂಘಟನೆ ಇರ್ಬೋದು, ಮಾಧವಣ್ಣನವರು ಕೂಡ ಶಿರೂರು ಭಾಗಕ್ಕೂ ಇದು ಅನ್ಯಾಯ ಆಗುತ್ತೆ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಎಲ್ಲ ಲೆಕ್ಕದಲ್ಲೂ ಇದು ದೊಡ್ಡ ಸಮಸ್ಯೆ. ಹಾಗಾಗಿ ನಾನು ರಾಜವಣ್ಣನವರು ಮನವಿ ಮಾಡ್ತೀನಿ, ಉಸ್ತುವಾರಿ ಸಚಿವರ ಜೊತೆ ಎಲ್ಲ ಮಾತನಾಡಿ, ಗೋಪಾಲ್ ಪೂಜಾರಿ ಜೊತೆ ಎಲ್ಲ ಮಾತಾಡಿ ಈ ಒಂದು ಹೋರಾಟ ಆದಷ್ಟು ಬೇಗ.
ಅವರು ರೈತ ಸಂಘದ ಅಧ್ಯಕ್ಷರಾಗಿರುವ ದೀಪಕ್ ಕುಮಾರ್ ಶೆಟ್ಟರು ಇವರು ಬಹಳ ಪ್ರತಿಭಾವಂತ ಹೋರಾಟಗಾರರು. ಯಾವುದೇ ರಾಜಕೀಯ ಪಕ್ಷಪಾತ ಮಾಡದೆ ಅವರು ನಮ್ಮ ಈ ಪಟ್ಟಣ ಪಂಚಾಯತ್ ತೆಗೆಸಬೇಕಾಗಿ ಬಹಳ ಕಷ್ಟ ಬಂದು ಹಳ್ಳಿ ಹಳ್ಳಿಗೆ ಹೋಗಿ ಹಗಲು ರಾತ್ರಿ ದುಡಿದು ನಮ್ಮೊಂದಿಗೆ ಸಹಕರಿಸುತ್ತಾರೆ. ಅವರಿಗೆಲ್ಲ ನಾವು ಬೆನ್ನೆಲುಬ ಬೆನ್ನೆಲುಬಾಗಿ ನಿಂತಿರುತ್ತೇವೆ. ಹಾಗೆ ಈ ದಿನದ ಧರಣಿಯನ್ನು ನಮಗೆ ನಿನ್ನೆಯೇ ತಿಳಿಸಿರುತ್ತಾರೆ. ಕಡ್ಕೆ ಕೊಂಡ ಸಮಾಜದವರು ಮತ್ತು ಹಾಗೂ ಕರ್ಣಿಗೆದ್ದೆ ಬೆಳಗುಂಜಿಯವರು ಬರಬೇಕಾಗಿ ನಮಗೆ ನಿನ್ನೆ ತಿಳಿಸುತ್ತಾರೆ. ಹಾಗೆ ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನಮ್ಮ ಬೆಳಗಿನಿಂದ ಒಂಬತ್ತು ಗಂಟೆಯಿಂದ ಸಾಯಂಕಾಲದ ಆರು ಗಂಟೆಯವರೆಗೆ ನಾವು ಧರಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ ಎಂದು ನಾವು ಅವರು ಮಾತು ಕೊಟ್ಟಿರ್ತೇವೆ. ಹಾಗಾಗಿ ಎಲ್ಲ ಊರಿನ ಗ್ರಾಮಸ್ಥರು ಹಾಗೂ ರೈತರು.